Congress - BJP ನಡುವೆ ಪಾಲಿಸ್ಟರ್ ಧ್ವಜ ಕಿತ್ತಾಟ ನಡೀತಾ ಇದೆ. ಪಾಲಿಸ್ಟರ್ ಧ್ವಜಕ್ಕೆ ಅವಕಾಶ ನೀಡಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ Dk shivakumar. Hubbali ಯ bengeri ಖಾದಿ ಗ್ರಾಮೋದ್ಯೋಗ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ರು. ರಾಷ್ಟ್ರಧ್ವಜ ತಯಾರಿಕೆ ಬಗ್ಗೆ ಡಿಕೆಶಿ ಪರಿಶೀಲನೆ ಮಾಡೋದ್ರಲ್ಲಿ ಸಿಬ್ಬಂದಿ ಜೊತೆಗೆ ಸಮಾಲೋಚನೆಯನ್ನ Dk shivakumar ನಡೆಸಿದ್ದಾರೆ. ಈಗ ತತ್ಕ್ಷಣಕ್ಕೆ ಸರ್ಕಾರಕ್ಕೊಂದು ಆಗ್ರಹವನ್ನ Dk shivakumar ಮಾಡಿದ್ದಾರೆ. ಸರ್ಕಾರ ತಕ್ಷಣ ಧ್ವಜ ನೀತಿ ಬದಲಾವಣೆ ಮಾಡಬೇಕು ಅನ್ನೋ ಆಗ್ರಹ ಮಾಡಿದ್ದಾರೆ. ಇನ್ನು ಇಲ್ಲಿನ ಪರಿಸ್ಥಿತಿ ಬಗ್ಗೆ ರಾಹುಲ್ ಗಾಂಧಿ ವರದಿ ಕೇಳಿದ್ದಾರೆ. ಅದರಂತೆ ನಾನು ಇಲ್ಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದೀನಿ ಅಂತ Dk shivakumar ಹೇಳಿದ್ದಾರೆ. Make in India, make in India ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮೇಕ್ ಇನ್ ಇಂಡಿಯಾಗೆ ಕೊಡುವಂತ ಗೌರವ ಇದೇನಾ ಅನ್ನೋ ಪ್ರಶ್ನೆಯನ್ನ ಸರ್ಕಾರಕ್ಕೆ Dk shivakumar ಮಾಡಿದ್ದಾರೆ. ಪಾಲಿಸ್ಟರ್ ಧ್ವಜಕ್ಕೆ ಅವಕಾಶ ಕೊಟ್ಟಿದ್ದಾದ್ರೂ ಯಾಕೆ? ಖಾದಿ ಉದ್ಯಮ ಬೆಳಿಬೇಕು, ಉಳಿಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೋಡಿದ್ರೆ ಪಾಲಿಸ್ಟರ್ ಧ್ವಜಕ್ಕೆ ಇವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ತಕ್ಷಣಕ್ಕೆ ಈ ನೀತಿ ಬದಲಾವಣೆ ಮಾಡಬೇಕು ಅಂತ ಸರ್ಕಾರಕ್ಕೆ ಆಗ್ರಹವನ್ನ Dk shivakumar ಮಾಡಿದ್ದಾರೆ.
ನಾನಿವತ್ತು ಖಾದಿ ಗ್ರಾಮ ಉದ್ಯೋಗಕ್ಕೆ ಭೇಟಿ ಕೊಟ್ಟೆ. ಇಡೀ ರಾಷ್ಟ್ರಕ್ಕೆ ಗೌರವನ ಮೊದಲಿಂದ ಕೂಡ, ಸ್ವಾತಂತ್ರ್ಯ ಬಂದಾಗಿಂದ ಕೂಡ ಈ ನಮ್ಮ ರಾಷ್ಟ್ರ ಧ್ವಜವನ್ನ ತಯಾರು ಮಾಡ್ತಾ ಇದ್ದಂಥ ಒಂದು ಪವಿತ್ರವಾದಂಥ ಪುಣ್ಯಕ್ಷೇತ್ರ. ಇವತ್ತು ರಾಹುಲ್ ಗಾಂಧಿಯವರು ನನಗೆ ಒಂದು ಸಂದೇಶವನ್ನು ಕೊಟ್ಟು ಅದರ ಪರಿಸ್ಥಿತಿ ಏನಿದೆ ಅಂತೇಳಿ ಒಂದು ವರದಿಯನ್ನು ಕೊಡಬೇಕು ಅಂತ ತಿಳಿಸಿದ್ದಾರೆ. ಇಡೀ ದೇಶದಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಜನ ಇವತ್ತು ಖಾದಿ ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾನು ಅಲ್ಲೋಗಿ ಪಾಪ ಫ್ಯಾಕ್ಟ್ರಿಯವ್ರ ಹತ್ರ ಎಲ್ಲ ಚರ್ಚೆ ಮಾಡಿ ಖಾದಿ ಉದ್ಯೋಗದ ಇವ್ರ ಹತ್ರ ಎಲ್ಲ ಮಾತಾಡಿದ್ರೆ ಅವ್ರು ಹೇಳಿದ್ರು, ನಮ್ಗೆ ಹೇಳಿದ್ರೆ ನಾವೇ ಎರಡು ವರ್ಷದಿಂದ ಹೇಳಿದ್ರೆ ನಾವೆಲ್ಲ ಸೇರಿ ಈ ಬಾವುಟನ ಹೊಲ್ದು ಕೊಡ್ತಿದ್ದೋ, ಇದು ನಮಗೂ ಗೌರವ, ನಾವು ಬದುಕ್ತಿದ್ದೋ, ಉದ್ಯೋಗನೂ ಇರ್ತಿತ್ತು ಅಂತೇಳಿ ಅವರು ಬಹಳ ದುಗುಡದಿಂದ ಬಹಳ ನೋವಿನಿಂದ ಅವರು ವ್ಯಕ್ತಪಡಿಸಿದ್ರು. ಸರ್ಕಾರ ನೀವು ಮಾಡಿರುವಂಥ ಆರ್ಡ್ರನ್ನ ವಿಡ್ರಾ ಮಾಡಬೇಕು, ಎಲ್ಲರಿಗೂ ಕೂಡ ಇಡೀ ದೇಶದ ಉದ್ದಗಲೂ ಕೂಡ ತಯಾರು ಮಾಡ್ಸೋಕ್ಕಾಗ್ತದೋ ಅವ್ರ ಕೈಲಿ ತಯಾರು ಮಾಡಲಿಕ್ಕೆ ಒಂದು ಅವಕಾಶನ ಮಾಡಿಕೊಡ್ಬೇಕು. ನೀವು ಮನೆ ಮನೆಗೂ ಕೂಡ ಈ ಖಾದಿನೇ ಹಾಕುವಂತ ಒಂದು ಆರ್ಡ್ರನ್ನ ನೀವು ಮಾಡಿದಿದ್ರೆ ನಮ್ಮ ಮೇಕ್ ಇನ್ ಇಂಡಿಯಾ ಅಂತ ಏನು ನೀವು ಹೇಳ್ತಾ ಇದ್ರಿ, ಅದಕ್ಕೆ ಒಂದು ಗೌರವ ಬರೋದಂತ ರೀತಿ ಆಗ್ತಿತ್ತು. ಈಗ ಅದ್ರ ವಿರುದ್ಧವಾಗಿ ವಿದೇ ಸ್ವದೇಶ ಬಿಟ್ಬಿಟ್ಟು ಈಗ ವಿದೇಶಕ್ಕೆ ನೀವು ಚಿಂತೆ ಮಾಡ್ತಾ ಇದ್ರಿ. ಮಿಷಿನಲ್ಲಿ ಅಲ್ಲೆಲ್ಲ ಕಂಪ್ಲೀಟು ತಯಾರುಗಳಾಗ್ತಾ ಇದೆ, ಎಲ್ಲ ಸಿಂಥೆಟಿಕ್ಕು ಬೇರೆಯವರೆಲ್ಲ ಅಲ್ಲೆಲ್ಲ ಆಗ್ತಾ ಇದೆ. ಅದನ್ನು ಇವರೇ ಕೊಟ್ಟಿದ್ರು, ಇವರೇ ಮಾಡ್ತಿದ್ರಲ್ಲ. ನಮ್ಮ ನಾನಿವತ್ತು.